ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಭಾಳ ಉತ್ತಮವಾದಂಥ ಕಾರ್ಯಕ್ರಮ. ನನಗೆ ಇಲ್ಲಿ ಆಹ್ವಾನವನ್ನು ಕೊಟ್ಟಿರೋದಕ್ಕೆ ಸಂಘಟನೆಯವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಇವತ್ತು ಸಂವಿಧಾನ ಮತ್ತು ಕಾನೂನನ್ನು ಬರೀ ಪೊಲೀಸ್ ಆಫೀಸರ್ಸು, ಲಾಯರ್ಸು ಅವರೇ ತಿಳ್ಕೋಬೇಕು ಅಂತಿಲ್ಲ, ಒಬ್ಬ ಸಾಮಾನ್ಯ ಪ್ರಜೆ ಕೂಡ ತಿಳ್ಕೊಂಡಿರಬೇಕು. ಆಗ ನಾವು ಉತ್ತಮವಾದಂಥ ಜೀವನವನ್ನು ನಡೆಸಲಿಕ್ಕೆ, ಉತ್ತಮವಾದಂಥ ಸಮಾಜವನ್ನು ನಾವು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಂಥ ಒಂದು ಅರಿವನ್ನು ಕೊಡುವಂಥ ಈ ಒಂದು ಕೆಲಸಕ್ಕೆ ಭಾಳ ಖುಷಿ ಆಗ್ತಾ ಇದೆ. ನಾನು ಸಂಘಟನೆಯವ್ರಿಗೂ ತಿಳಿಸಿದ್ದೇನೆ, ನೀವು ಮಾಡೋವಂಥ ಉತ್ತಮವಾದಂಥ ಕೆಲಸಗಳಿಗೆ ನಮ್ಮ ಸಹಕಾರ ಇರುತ್ತೆ ಅಂತ ಹೇಳಿ. ಮತ್ತು ನಮ್ಮ ಸಂವಿಧಾನವನ್ನು ಗೌರವಿಸೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಧನ್ಯವಾದ.
ಮಹಿಳೆಯರ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯನ ಧ್ವನಿ ಎತ್ತೋಣ ಅಂತಂದ್ರೆ ಸಾಕು ಕೇಸ್ಗಳಾಗ್ತವೆ. ಬಹುಶಃ ನೋಡ್ತಾ ಇರ್ಬೋದು ಸಾಕಷ್ಟು ಪ್ರಕರಣಗಳು. ಸಾಮಾನ್ಯ ಜನರೆಲ್ಲ ಒಂದು ಸಂಘ ಕಟ್ಕೊಂಡು ಯಾವ ರೀತಿ ಬರಬೇಕು, ಅದಕ್ಕೊಂದು ವೇದಿಕೆ ಅಂತ ಮಾಡಿದಾಗ ಸಂಸ್ಥಾಪಕರು ಬಿಗಿಯಾಗಿರ್ಬೇಕು, ಕಾನೂನಿನ ಅರಿವು ಅಂತ ತಗೊಂಡಿರ್ಬೇಕು, ಈ ಜನಗಳನ್ನ ಸೇವೆ ಮಾಡೋಕೆ ಯಾವ ರೀತಿ ತಯಾರು ಮಾಡಬೇಕು ಅನ್ನೋದು ಒಂದು ಕೇಡರ್ ಕ್ಯಾಂಪ್ಗಳ ಅವಶ್ಯಕತೆ ಇದೆ. ಮಹಿಳೆಯರಲ್ಲಿ ಯಾವ್ಯಾವ ರೀತಿ ಹಕ್ಕುಗಳಿದೆ, ಹಿಂದೂ ಕೋಡ್ ಬಿಲ್ ಆ್ಯಕ್ಟಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಹಕ್ಕುಗಳೇನಿದೆ, ಸಂವಿಧಾನದಲ್ಲಿ ಏನಿದೆ, ಹಕ್ಕುಗಳೆಲ್ಲ ಏನಿದೆ, ಸ್ಟೇಷನ್ಗಳಿಗೆ ಹೋದಾಗ ಯಾವ ರೀತಿ ಮಾತನಾಡಬೇಕು, ಈ ಸಮಸ್ಯೆನ ಸಾಲ್ವ್ ಮಾಡೋದು ಹೇಗೆ, ಇದನ್ನೆಲ್ಲ ತಯಾರು ಮಾಡಬೇಕಾಗಿದೆ. ಅಂದರೆ ಪ್ರಶ್ನೆಗಳನ್ನು ಕೇಳುವಂಥವ್ರು ಆಗಬೇಕಾಗಿದೆ. ನಾವು ಇವತ್ತು ಯಾರೂ ಪ್ರಶ್ನೆ ಕೇಳಲ್ಲ, ಅಯ್ಯೋ ಪಾಪ ಅಂತ ಹೇಳಿ ಕಣ್ಣೀರು ಹಾಕಿ ಒಂದು ಫೋಟೋ ಕ್ಯಾಂಡಲ್ನ ಇಟ್ಟು ಹೋರಾಟನ ಶಾಂತಿಯುತವಾಗಿ ಮೌನವಾಗಿ ಮಾಡ್ತಾ ಇದ್ದಾರೆ. ಅದನ್ನು ನಾವು ಧ್ವನಿ ಎತ್ತಿ ಬರವಣಿಗೆ ಮುಖಾಂತರ ಕಂಪ್ಲೇಂಟನ್ನು ಕೊಡೋದು ಹೇಗೆ, ಒಂದು ದೂರನ್ನು ಬರೆಯೋದು ಕೂಡ ಹೇಗೆ ಅಂತ ಎಷ್ಟೋ ಹೆಣ್ಮಕ್ಳಿಗೆ ಗೊತ್ತಿರಲ್ಲ. ಹಾಗಾಗಿ ಒಂದು ನಮ್ಮ ಸಾಹೇಬ್ ಸರ್ ಒಬ್ಬರು ಸಂಘಟನೆಯನ್ನು ಮಾಡಿ ಎಲ್ಲ ಹೆಣ್ಮಕ್ಳನ್ನು ಅಧಿಕೃತವಾಗಿ ಒಂದು ಕಡೆ ಹಾಕಿ ಒಂದು ಒಂದು ಕುಟುಂಬ ಅಂತ ಅಂತ ಮಾಡಿಕೊಂಡು ಒಂದು ವೇದಿಕೆಯನ್ನು ಮಾಡಿ ಅವ್ರಿಗೆಲ್ಲ ಅಧಿಕಾರಗಳನ್ನು ಕೊಟ್ಟು ಒಂದು ಹಕ್ಕನ್ನು ತಿಳಿಸ್ಕೊಡ್ತಾ ಇಲ್ಲಿಂದ ಒಂದು ವಿಷಯಗಳನ್ನು ತಿಳ್ಕೊಂಡಿರುವಂಥವ್ರು, ಸಂಪನ್ಮೂಲ ವ್ಯಕ್ತಿಗಳನ್ನು, ಪೊಲೀಸ್ ಇಲಾಖೆ ಆಗಿರ್ಬೋದು, ವಕೀಲರಾಗಿರ್ಬೋದು, ಎಲ್ಲರನ್ನೂ ಕರೆಸಿ ಈ ಕಾನೂನಲ್ಲಿ ಏನಿದೆ, ಇವರೆಲ್ಲ ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ಪ್ರಶ್ನೆ ಮಾಡಬೇಕು ಅನ್ನೋದನ್ನ ನಾವು ಧ್ವನಿಗೂಡಿಸ್ಬೇಕು. ಹಾಗಾಗಿ ನೀವು ಕಲೀರಿ, ನಿಮಗೆ ನಾವು ಜೊತೆಯಾಗಿರ್ತೀವಿ ಅಂತ ಹೇಳಿ ಒಂದು ಸಂಘ ಕಟ್ಟಿ ಎಲ್ಲ ಹೆಣ್ಮಕ್ಳಿಗೆ ಒಂದು ಶಕ್ತಿನ ತುಂಬ್ತಾ ಇದ್ದಾರೆ.
ಸಾವಿರಾರು ಪ್ರಕರಣಗಳು ಮಹಿಳೆಯರ ಮೇಲೆ ಆಗ್ತಾ ಇದೆ. ಒಂದು ಕೆಲಸದಲ್ಲಿ ಹೋದರೆ ಅಲ್ಲಿ ಅತ್ಯಾಚಾರಗಳಾಗಿರ್ಬೋದು, ಅವ್ರ ಮೇಲೆ ದಬ್ಬಾಳಿಕೆಗಳಾಗ್ತಾ ಇದೆ. ಆಮೇಲೆ ಚಿಕ್ಕ ಮಕ್ಕಳು ಸಹ ಅವ್ರ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಯಾವುದೇ ಸರ್ಕಾರ ಬಂದರೂ ಸಾವಿರಾರು ಕೋಟಿ ಅನುದಾನ ಕೊಡ್ತಾ ಇದೆ, ಆದರೆ ಮಹಿಳೆಯರು ಮಾತ್ರ ಆರ್ಥಿಕಗತಿಯಿಂದ ಅವರು ಹಿಂದುಳಿದಿದ್ದಾರೆ. ಯಾಕೆ ಇದೆಲ್ಲ ಮೂಲ ಕಾರಣನೇ ಅರಿವು ಮತ್ತು ಜಾಗೃತಿಯ ಒಂದು ಕೊರತೆ ಅಂತ ನಮ್ಗೆ ಅನಿಸಿತು. ಆ ಒಂದು ಕಾರಣದಿಂದ ನಮ್ಮ ಸಂಘಟನೆಯಲ್ಲಿ ಅತಿ ಹೆಚ್ಚು ಮಹಿಳೆಯರು ಇರೋದರಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿದರೆ ಒಂದು ಯಶಸ್ವಿ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಈಗ ಹಿರಿಯ ಹೋರಾಟಗಾರರು ಬಂದಿದ್ದರು, ಆಮೇಲೆ ಕಾನೂನು ಪ್ರಾಧಿಕಾರದಿಂದ ಅವರು ಬಂದಿದ್ದರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅವರು ಬಂದಿದ್ದರು, ಪೊಲೀಸ್ ಇಲಾಖೆದವ್ರನ್ನ ಕರೆಸಿ ಒಂದು ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಸರ್.
ಇವತ್ತಿನ ನಮ್ಮ ಉದ್ದೇಶ, ಇವತ್ತು ಕಾರ್ಯಕ್ರಮದ ಉದ್ದೇಶ ನಿಜವಾಗ್ಲೂ ಯಶಸ್ವಿಯಾಗಿದೆ ಅಂತ ತುಂಬ ಖುಷಿ ಆಗ್ತದೆ. ಇವತ್ತು ಏನು ಮಹಿಳೆಯರು ಅಬಲೆಯರು ಸಬಲೆಯರು ಅಂತ ನಾವೇನು ಹೇಳ್ತಾ ಇದೀವಿ, ಮಹಿಳೆಯರಿಗೆ ಅರಿವು ಮೂಡಿಸೋ ಜಾಗೃತಿ ಕಾರ್ಯಕ್ರಮದಲ್ಲಿ ಇವತ್ತು ಎಲ್ಲ ಗಣ್ಯರುಗಳು ಕೂಡ ಬಂದಿದ್ದರು, ಎಲ್ಲ ಕಾರ್ಯಕರ್ತರು ಬಂದಿದ್ರು, ಎಲ್ಲ TV ಮಿತ್ರರು, ಮಾಧ್ಯಮದವರು ಎಲ್ಲರೂ ಬಂದಿದ್ದರು. ಬಂದು ಕೂಡ ಈ ಪ್ರೋಗ್ರಾಮ್ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ ಕೂಡ ಈ ನಾವು ಮಹಿಳೆಯರ ಬಗ್ಗೆ ವಿಶೇಷವಾಗಿ ಹೆಚ್ಚಿನ ಇನ್ನೂ ಈ ಥರ ಸಭೆ ಸಂಭ್ರಮಗಳನ್ನು ಮಾಡ್ತೀವಿ. ಸಭೆ ಸಮಾರಂಭಗಳು ಮಾಡಿ ಮಹಿಳೆಯರ ಬಗ್ಗೆ ಹೆಚ್ಚಿನ ವಿಶೇಷ ಅವ್ರ ಬಗ್ಗೆ ಏನೆಲ್ಲ ಅನುಕೂಲಗಳು ಸರ್ಕಾರದಿಂದ ವತಿಯಿಂದ ಆಗಿರ್ಬೋದು, ಸಂಘಟನೆಗಳ ವತಿಯಿಂದ ಕಡೆ ಆಗಿರ್ಬೋದು, ಅವರಿಗೆಲ್ಲ ಏನು ಅನುಕೂಲ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಇನ್ನೂ ಮುಂದಿನ ದಿನದಲ್ಲಿ ನಾವು ಹೆಚ್ಚಿನ ಅವಕಾಶಗಳು ಕೊಟ್ಟು ಕೂಡ ಪ್ರೋಗ್ರಾಮ್ಗಳು ಮಾಡ್ತಾ ಇರ್ತೀವಿ.